CHALLENGING STAR Darshan ಅಭಿನಯದಲ್ಲಿ ಬರ್ತಿರುವ ಚಕ್ರವರ್ತಿ ಸಿನಿಮಾದಲ್ಲಿ ಮೂರು ಮೇಜರ್ ಸ್ಪೆಷಾಲಿಟಿಗಳಿವೆ. ಅವೇನಪ್ಪಾ ಅಂದ್ರೆ, ಬಾಕ್ಸ್ ಆಫೀಸ್ ಸುಲ್ತಾನ್ ಇದೇ ಮೊದಲ ಬಾರಿಗೆ ಬೆಳ್ಳಿ ತೆರೆ ಮೇಲೆ ರೆಟ್ರೋ ಲುಕ್ ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಹೀಗಾಗಿ ಅಭಿಮಾನಿಗಳಿಗೆ ಈ ಚಿತ್ರದ ಮೇಲೆ ನಿರೀಕ್ಷೆ ದುಪ್ಪಟ್ಟಾಗಿದೆ. ಇದಾದ ನಂತರ DARASHAN ಸಿನಿಮಾದಲ್ಲಿ ಫಾರ್ the first time ತಮ್ಮ ದಿನಕರ್ ನಟಿಸುತ್ತಿರೋದು, ಅದು ವಿಲನ್ ಆಗಿ ಬೇರೆ. ಇದರಿಂದ ಆಬ್ವಿಯಸ್ಲಿ ತೂಗುದೀಪ್ ಅಭಿಮಾನಿಗಳು ಡಿ ಬಾಸ್ ಬ್ರದರ್ಗಳನ್ನ ಒಂದೇ ದಿನ ಕಣ್ತುಂಬಿಕೊಳ್ಳಲು ಕಾತುರದಿಂದಿದ್ದಾರೆ. ಇನ್ನು ಮೂರನೇ ಸ್ಪೆಷಾಲಿಟಿ, ಇಲ್ಲಿಯವರೆಗೂ DARASHAN ಸಿನಿಮಾಗಳಿಗೆ ಹರಿಕೃಷ್ಣ ಮ್ಯೂಸಿಕ್ ನೀಡ್ತಿದ್ರು. ಇದೇ ಮೊದಲ ಬಾರಿಗೆ ರೂಲ್ಸ್ ಬ್ರೇಕ್ ಮಾಡಿದ್ದು ಚಕ್ರವರ್ತಿಗೆ ಅರ್ಜುನ್ ಜನ್ಯ ಸಂಗೀತ ನೀಡಿದ್ದಾರೆ. ಈ ಎಲ್ಲಾ ವಿಶೇಷತೆಗಳು ಇರೋದ್ರಿಂದ ಚಕ್ರವರ್ತಿ ಅಭಿಮಾನಿಗಳಿಗೆ ತುಂಬಾನೇ ಸ್ಪೆಷಲ್ ಸಿನಿಮಾ ಆಗಿದೆ. ಅಲ್ಲಿಗೆ ಗಾಂಧಿನಗರದಲ್ಲಿ ಚಕ್ರವರ್ತಿ ದರ್ಬಾರ್ ಮಾಡೋದು ಫಿಕ್ಸ್ ಅಂತಲೇ ಲೆಕ್ಕ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ ವೆಬ್ಸೈಟ್ www.colourtalkies.comಗೆ ಲಾಗ್ ಆನ್ ಮಾಡಿ.